ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಹೊಸಕೋಟೆ ಬೂದಿಗೆರೆ ಮಾರ್ಗವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕಲ್ಪಿಸುವ ರಸ್ತೆ ಕಳಪೆ ಕಾಮಗಾರಿ ಹಾಗೂ ಕಾಮಗಾರಿ ವಿಳಂಬ ಖಂಡಿಸಿ ಬೂದಿಗೆರೆ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆದ ಸುದ್ದಿ news karnataka ಒಂದರಲ್ಲಿ. ರಸ್ತೆ ಕಾಮಗಾರಿ ಮಂದಗತಿ, ಕಳಪೆ ಕಾಮಗಾರಿ ಖಂಡಿಸಿ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಬಂದ್. ಹೊಸಕೋಟೆ ಬೂದಿಗೆರೆ ಮಾರ್ಗವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕಲ್ಪಿಸುವ ರಸ್ತೆ ಕಳಪೆ ಕಾಮಗಾರಿ ಹಾಗೂ ಕಾಮಗಾರಿ ವಿಳಂಬ ಖಂಡಿಸಿ ಬೂದಿಗೆರೆ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಯಿತು. ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮದ ಹತ್ತಿರ ಬುಧವಾರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೋಗುವ ರಸ್ತೆ ಕಾಮಗಾರಿ ವಿಳಂಬದಿಂದ ಅಪಘಾತಗಳು ಹಾಗೂ ಧೂಳಿನ ರಸ್ತೆಯಾಗಿದ್ದು ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಮೂರ್ತಿ ಮಾತನಾಡಿ, ಸುಮಾರು ಆರು ವರ್ಷಗಳಿಂದ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವ ರಸ್ತೆ ಕಾಮಗಾರಿ ಪೂರ್ಣವಾಗದೆ ವಾಹನ ಸವಾರರಿಗೆ ಯಮಯಾತನೆ ಪಡುವಂತಾಗಿದೆ. ರೈತರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಎಂಟು ಕುಂಟೆ ಆರು ಕುಂಟೆ ಜಾಗವನ್ನ ವಿಳಂಬ ಮಾಡುತ್ತಿದ್ದಾರೆ. ಗುತ್ತಿಗೆದಾರರಿಗೆ ಕೇಳಿದರೆ ಕೆಆರ್ಡಿಸಿಎಲ್ ಅವರಿಗೆ ಕೇಳಿ ಎಂದು ಜಾರಿಕೊಳ್ಳುತ್ತಾರೆ. ಕಾಮಗಾರಿ ವಿಳಂಬದಿಂದ ಮಂಡೂರು, ಜ್ಯೋತಿಪುರ ಗ್ರಾಮಗಳ ಹತ್ತಿರ ಪ್ರತಿಭಟನೆಯನ್ನ ಮಾಡಿ ಇದು ನಾಲ್ಕನೇ ಬಾರಿ ಪ್ರತಿಭಟನೆಯನ್ನ ಮಾಡುತ್ತಿರುವುದು ಬೂದಿಗೆರೆ ಸುತ್ತಮುತ್ತಲಿನ ಗ್ರಾಮಸ್ಥರು. ಬೆಂಗಳೂರಿಗೆ ಕೆಲಸ ಕಾರ್ಯಕ್ಕೆ ಹೋಗಬೇಕಾದರೆ ಬಹಳ ಕಷ್ಟಕರವಾಗುತ್ತದೆ. ಇದನ್ನ ಗಮನಿಸಿ ರಸ್ತೆ ಕಾಮಗಾರಿಯ ಕೆಆರ್ಡಿಸಿಎಲ್ ಅವರಿಗೆ ಬಿಸಿ ಮುಟ್ಟಿಸಬೇಕೆಂದು ಗ್ರಾಮಸ್ಥರು ಸಹಕಾರಕ್ಕೆ ಬಿಸಿ ಮುಟ್ಟಿಸಲು ಪ್ರತಿಭಟನೆಯನ್ನ ಮಾಡುತ್ತಿದ್ದೇವೆ. ಇನ್ನು ಮುಂದಾದರೂ ಕಾಮಗಾರಿ ಚುರುಕುಗೊಳ್ಳಬೇಕು, ಕಳಪೆ ಆಗಬಾರದು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನಾ ಸ್ಥಳದಲ್ಲಿ ಗ್ರಾಮದ ಮುಖಂಡರುಗಳಾದ ಶ್ರೀನಾಥ್ ಗೌಡ, ಲಕ್ಷ್ಮಣ್ ಮೂರ್ತಿ, ಲಕ್ಷ್ಮಣ್ ಗೌಡ, ಶ್ರೀನಿವಾಸ ಗೌಡ, ರಮೇಶ್, ಜ್ಯೋತಿಪುರ ಕೆಂಪಣ್ಣ, ಕಂಡಕ್ಟರ್ ನಾರಾಯಣಸ್ವಾಮಿ, ಎವಿಆರ್ ಪ್ರಭಾಕರ್, ರಾಮಾಂಜನೇಯ ದಾಸ್, ಅನ್ವಯ್ ಪಾಷಾ, ಅನ್ವರ್ ಪಾಷಾ, ಅನಂತರಾಜ್, ಚಿನ್ನಸ್ವಾಮಿ, ಅಲ್ಲಾಸಾಬ್ ಹಾಗೂ ಬೂದಿಗೆರೆ, ಆಂಧ್ರಹಳ್ಳಿ, ಇತ್ತರಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಸ್ಥಳಕ್ಕೆ ಚನ್ನರಾಯಪಟ್ಟಣ ಪೊಲೀಸರು, ರಾಜ್ಯ ಸ್ವಹ ನಿರೀಕ್ಷಕ ಜನಾರ್ದನ್, ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೀರೇಂದ್ರ ಪ್ರಸಾದ್ ಹಾಗೂ ಚನ್ನರಾಯಪಟ್ಟಣ ಪೊಲೀಸ್ ಸಿಬ್ಬಂದಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಿಯೋಜಿಸಲಾಗಿತ್ತು. ರಸ್ತೆಯ ಕಾಮಗಾರಿಯ ಬಗ್ಗೆ ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೀರೇಂದ್ರ ಪಾಟೀಲ್ ಅವರು ಪ್ರತಿಭಟನಾಕಾರರನ್ನ ಮನವೊಲಿಸಿ ಹದಿನೈದು ದಿನಗಳ ಕಾಲ ಗಡುವನ್ನ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಪ್ರತಿಭಟನಾಕಾರರು ಪ್ರತಿಭಟನೆಯಿಂದ ಹಿಂಪಡೆದರು. ಬೂದಿಗೆರೆ ಗ್ರಾಮದ ಮುಖಂಡ ಮೂರ್ತಿ ಮಾತನಾಡಿದರು.
ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರು ಟೆಂಡರ್ ತಗೊಂಡಿದ್ದಾರೆ. ಆರು ವರ್ಷ ಆದ್ರೂ ಇದುವರೆಗೂ ಕೆಲಸ ಮುಗ್ದಿಲ್ಲ, ಅರ್ಧಂಬರ್ಧ ಮಾಡಿದ್ದಾರೆ. ಅದಾದ್ಮೇಲೆ ಕೆ ಆರ್ ಡಿ ಸಿ ಅವ್ರು ಏನ್ ಮಾಡಿದ್ದಾರೆ, ರೈತರಿಗೆ ನೋಟಿಸ್ ಕೊಡೋದು ಒಂದು ಮಿನಿಮಮ್ ಐದು ಗಂಟೆ ಕೊಟ್ರೆ ಎಂಟು ಗಂಟೆ ವರ್ಕ್ ಮಾಡ್ತಾರೆ, ಒಬ್ಬರಿಗೆ ಎಂಟು ಗಂಟೆ ಕೊಟ್ರೆ ಮೂರು ಗಂಟೆ ವರ್ಕ್ ಮಾಡ್ತಾರೆ. ಅವ್ರಿಗೆ ಅಲೈನ್ಮೆಂಟ್ ಆಗಿರೋದು ಒಂಥರ, ಜೆ ಎಂ ಸಿ ಆಗಿರೋದು ಒಂಥರ, ರೋಡ್ ಮಾಡೋದೇ ಒಂಥರ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಗುತ್ತಿಗೆದಾರನ್ ಕೇಳಿದ್ರೆ ಕೆ ಡಿ ಸಿ ಎಲ್ ಅವ್ರ ಮೇಲೆ ಹೇಳ್ತಾರೆ. ಆ ಗುತ್ತಿಗೆದಾರ ನೀವು ಯಾರು ನಮ್ ನೋಡೋ ಇಲ್ಲ. ಈಗ ನೋಡಿ, ಈಗ K D C L M ಡಿಗೆ ಎಂ ಡಿ ಕರ್ಸಿ ಅಂದ್ರೆ ಯಾರು ಕರ್ಸ್ತಾರ? ಯಾರೋ ಟೀಮ್ ಲೀಡರ್ ಬಂದು ಬೇಕಾ ಬಿಟ್ಟು ಆನ್ಸರ್ ಕೊಡ್ತಾ ಇದ್ದಾರೆ. ಮಿನಿಮಮ್ ಏನಿಲ್ಲ ಅಂದ್ರೂ ಹತ್ರ ಹತ್ರ ಆರು ವರ್ಷದಿಂದ ಒಂದ್ ಸರಿ ಸುಮಾರು ಒಂದ್ ಇಪ್ಪತ್ತ್ ಮೂರು ಜನ ತೀರೋಗಿದ್ದಾರೆ. ಒಂದ್ ನೂರು ಒಂದ್ ನೂರು ನೂರೈವತ್ತು ಜನ ಕೈ ಕಾಲು ಮುರ್ಕೊಂಡಿದ್ದಾರೆ. ಇದು ಇದು ನಾಲ್ಕನೇ ಪ್ರತಿಭಟನೆ. ಮಂಡೂರಲ್ಲಿ ಆಯ್ತು, ಜೋಜಿಪುರದಲ್ಲಿ ಆಯ್ತು, ಇದು ಬೂದ್ಗೆರೆಯಲ್ಲಿ ನಾಲ್ಕನೇ ಪ್ರತಿಭಟನೆ ಮಾಡ್ತಾ ಇರೋದು. ಇದುವರೆಗೂ ಯಾರನ್ನೂ ಜನ ಒಪ್ಕೊಂತ ಇಲ್ಲ. ಆಮೇಲೆ ಬೂದಿಗೆರೆ ಗ್ರಾಮದಲ್ಲೂ ಅಷ್ಟೇ ಎಷ್ಟೋ ಗುಂಡಿಗಳು ಬಿದ್ದಿದೆ. ಗ್ರಾಮದಲ್ಲೂ, ಬೂದಿಗೆರೆ ಗ್ರಾಮದಲ್ಲೂ ಇದ್ ಮಾಡ್ಬೇಕು, ರೋಡ್ ಇದ್ ಮಾಡ್ಕೊಡ್ಬೇಕು.
ಈಗ ಟ್ವೆಂಟಿ ಫೋರ್ ಒಳಗಡೆ ಅವ್ರ ರಸ್ತೆ ಕಾಮಗಾರಿ ಮುಕ್ತಾಯ ಮಾಡ್ಕೊಡ್ತೀನಿ ಅಂತ ಈಗ ಹೇಳ್ತಾ ಇದ್ದಾರೆ.
ಟ್ವೆಂಟಿ ಫೋರ್ ಅವರ್ ಅಲ್ಲಿ
ಅಲ್ಲ, twenty four two thousand twenty four ಒಳಗಡೆ.
ಟ್ವೆಂಟಿ ಫೋರ್ ಅಂದ್ರೆ ಈಗ ಏನ್ ಗೊತ್ತಾ, ಡಿಸೆಂಬರ್ ಗಂಟೆ ನಾವು ಕಾಯ್ ಡಿಸೆಂಬರ್ ಅಂದ್ರೆ ಈಗ ಟ್ವೆಂಟಿ ತ್ರೀ ಇದು ಟ್ವೆಂಟಿ ಫೋರ್ ಅಂತ ಹೇಳ್ತಾರೆ, ನೆಕ್ಸ್ಟ್ ಟ್ವೆಂಟಿ ಫೈವ್ ಅಂತ ಹೇಳ್ತಾರೆ. ಇದಕ್ಕೆ ನಮ್ಗೆ ಇದೆಲ್ಲ ಒಪ್ಪೋದಕ್ಕಲ್ಲ. ನಮ್ಗೆ ಎಂ ಡಿ ಬರ್ಬೇಕು, K D C L M D ಬರ್ಬೇಕು. ಆಮೇಲೆ ಗುತ್ತಿಗೆದಾರರು ಯಾರು ಎಸ್ ಆರ್ ಸಿ ಯಾರು ಗುತ್ತಿಗೆದಾರ ಆಗಿದ್ದಾರೋ ಅವ್ರದ್ದು ನಮ್ಗೆ ಹೆಡ್ ಬರ್ಬೇಕು. ಹೆಡ್ ಬಂದು ಏನ್ ಹೇಳ್ತಾರೆ ಅಂತ.
ಕಾಮಗಾರಿ ತಡ ಆಗೋದಕ್ಕೆ ಇವ್ರ ಹಿಂದಿನ ಉದ್ದೇಶ ಏನು?
ಸೊ ಇನ್ನೊಂದು ಏನ್ ಮಾಡ್ತಾರೆ, ರೈತರ ಹತ್ರ ಎಲ್ಲ ಪರ್ಸೆಂಟೇಜ್ ಹೊಡಿತಾರೆ. ಯಾರು ಕೆ ಡಿ ಸಿ ಎಲ್ ಅವರು ಬಿಲ್ ಪಾಸ್ ಮಾಡೋದಕ್ಕೆಲ್ಲ ಪರ್ಸೆಂಟೇಜ್ ಅಲ್ಲಿ ಇವ್ರು ಮಾಡ್ತಾ ಇದ್ದಾರೆ. ಯಾರು K D C L M D ಎಲ್ಲ ಶಾಮೀಲಾಗಿ ಪರ್ಸೆಂಟೇಜ್ ಹೊಡಿತಾ ಇದ್ದಾರೆ ರೈತರ ಹತ್ರ. ಪಾಪ ಅಮಾಯಕ ಬಿಲ್ ಪಾಸ್ ಮಾಡ್ಬೇಕಂದ್ರೆ ಪರ್ಸೆಂಟೇಜ್ ಎಲ್ಲ ಡೀಲ್ ಮಾಡಿ ಇದ್ ಮಾಡ್ತಾ ಇದ್ದಾರೆ. ನಮ್ಮ ಹತ್ರ ಏನ್ ಗೊತ್ತಾ, ಎರಡ್ ಮೂರ್ ತಿಂಗಳಲ್ಲಿ ಫುಲ್ ಕಂಪ್ಲೀಟ್ ವರ್ಕ್ ಮಾಡಿ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ನಾವು ಇನ್ನ ಎಂ ಡಿ ಬರೋ ಗಂಟೆ ನಾವು ಉಗ್ರ ಪ್ರತಿಭಟನೆ ಮಾಡ್ತಾ ಇರ್ತೀವಿ. ಕೋರ್ಟಲ್ಲಿ ಯಾವ್ದು ಇಲ್ಲ, ಇವರೆಲ್ಲ ಎಲ್ಲ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ಲಿ. ಕೋರ್ಟಲ್ಲಿ ಇದೆಯಾ ಅಂದ್ರೆ ಪ್ರೊಡ್ಯೂಸ್ ಮಾಡ್ಲಿ. ಅವ್ರು ಏನ್ ಗೊತ್ತಾ, ರೈತರು ದುಡ್ಡು ಹಾಕ್ತಾ ಇಲ್ಲ, ಸರ್ವೆ ಕರೆಕ್ಟ್ ಆಗಿ ಇದ್ ಮಾಡ್ತಾ ಇಲ್ಲ ಅವರು. ಸುಮ್ಮನೆ ಇವಾಗ ಕೋರ್ಟಲ್ಲಿ ಇದ್ರೆ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ಲಿ. ನಮ್ಮ ಹೆಸರು ಬೂದಿಗೆರೆ ಮೂರ್ತಿ ಅಂತ.
ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೀರೇಂದ್ರ ಪ್ರಸಾದ್ ರವರು ಪ್ರತಿಭಟನಾಕಾರರನ್ನ ಮನವೊಲಿಸಿ ಮಾತನಾಡಿದರು.
ಸರ್, ಒಂದು ಹತ್ತರಿಂದ ಹದಿನೈದು ದಿವಸ ಟೈಮ್ ತಗೊಳ್ಳಿ. ಲ್ಯಾಂಡ್ ಅಕ್ವಿಷನ್ ಅವರು, ಈ ಕಾಂಟ್ರಾಕ್ಟ್ರು ಮತ್ತು K D C M D sir ಅವರು ಕಾಂಟ್ಯಾಕ್ಟ್ ಮಾಡಿ ಒಂದು ಮೀಟಿಂಗ್ ಮಾಡ್ಸೋಣ ಇಲ್ಲಿ. ಅವ್ರದ್ದು ಏನು ಸಮಸ್ಯೆ ಇದೆ ಒಂದ್ಸರಿ ಕೇಳ್ಬಿಟ್ಟು ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಹತ್ತು ದಿವಸ ಟೈಮ್ ಕೊಡಿ, ಇನ್ನೊಂದು ಐದು ದಿವಸ ಅಂತ ಹದಿನೈದು ದಿವಸ ಅಂತ ಹೇಳಿರ್ತೀನಿ. ನಾನೇ ಇನ್ಫಾರ್ಮ್ ಮಾಡ್ತೀನಿ. ರಾಜು ಅವರ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಮಾತಾಡಿದ್ದಾರೆ. ಇಲ್ಲಿ ಪಂಚಾಯತಿ ಆಫೀಸಲ್ಲಿ ಮಾಡೋಕ್ಕಾಗ್ತದಾ?
ಅಲ್ಲೇ ಮಾಡೋಣ, ಇಲ್ಲ ಅಂತಂದ್ರೆ ಚೌಟ್ರಿ ಹತ್ರ ಮಾಡೋಣ.
ಚೌಟ್ರಿನಲ್ಲಿ
ಇಲ್ಲ ಪಂಚಾಯತ್ ಹತ್ರ ಮಾಡೋಣ, ಇಲ್ಲ ಅಂದ್ರೆ ಚೌಟ್ರಿ ಹತ್ರ. ಇಲ್ಲಿ ಜನ ಜಾಸ್ತಿ ಸೇರ್ತಾರೆ, ಚೌಟ್ರಿ ಹತ್ರ ಮಾಡೋಣ.
ಚೌಟ್ರಿನೇ ಮಾಡ್ಬಿಡು.
ಬೈಪಾಸ್ ಅವ್ರು ಮಾಡಿರೋ ಬೈಪಾಸ್ ಖಾಲಿ ಬಿದ್ದಿದೆ, ಕಣ್ಣಲ್ಲಿ ನೋಡ್ಲಿ ಅವರು ಬಂದು ಅದನ್ನ ಅದೆಲ್ಲ ಮಾಡೋಣ
ಅಲ್ಲಿ ಕುತ್ಕೊಳಕ್ಕಾಗಲ್ಲ, ಅಲ್ಲಿ ಕುತ್ಕೊಳ್ಳಲ್ಲ.
ಸರ್. ಇದೆ ತುಂಬಾ ಇಷ್ಟ ಇದೆ ಸರ್.
ಒಂದ್ ನಿಮಿಷ ಇಲ್ಲ,
ಒಂದ್ ಚೌಟ್ರಿನಲ್ಲಿ ಮಾಡೋಣ. ಅಲ್ಲಿ ಕೂತ್ ಬೈಪಾಸ್ ಅಲ್ಲಿ ಕುತ್ಕೊಳಕ್ಕಾಗಲ್ಲ, ಜಾಗ ಇರಲ್ಲ.
ಬೇಡ ಬೇಡ, ಅಲ್ಲಿ ಆಯ್ತು ಆಯ್ತು,
ಒಂದ್ ಚೌಟ್ರಿನಲ್ಲಿ ನಾನು ಒಂದ್ ದಿವಸ ಅಥವಾ ಎರಡು ದಿವಸದಲ್ಲಿ ಟೈಮ್ ಫಿಕ್ಸ್ ಮಾಡಿ ನಿಮ್ಗೆ ಹೇಳ್ತೀನಿ.
ಜವಾಬ್ದಾರಿ ನೀವು ಸರ್. ದಯವಿಟ್ಟು ನೆಕ್ಸ್ಟ್ ಇಲ್ಲ ಅಂದ್ರೆ ಅವ್ನ ಮೇಲೆ ಎಫ್ I R ಮಾಡ್ಬೇಕಾಗ್ತದೆ.
ಹತ್ತರಿಂದ ಹದಿನೈದು ದಿವಸ. ಆಯ್ತು ಆಯ್ತು. ಹಾ.
ಸರ್, ವಾಪಸ್ ತಗೊಂಡ್ರೆ ನಿಮ್ಮಿಂದ ಸರ್ ನಾವು.
ಆಯ್ತು, ಈಗ ನಾವು ಒಂದ್ ಎರಡರಿಂದ ಮೂರು ದಿವಸ ಡೇಟ್ ಫಿಕ್ಸ್ ಮಾಡಿ ನಿಮ್ಗೆ ತಿಳಿಸ್ತೀನಿ ಮ್ಯಾಕ್ಸಿಮಮ್.
ನೀವ್ ಹೆಂಗ್ ಕೆಆರ್ಡಿಸಿಎಲ್ ಅವರಿಗೆ, ಕೆಆರ್ಡಿಸಿಎಲ್ ಭೂ ಸ್ವಾಧೀನ ಅಧಿಕಾರಿಗಳಿಗೆ ಎಲ್ರಿಗೂ ನಮಸ್ಕಾರ. ದಯಮಾಡಿ ಮುಂದಿನ ದಿನಾಂಕಕ್ಕೆ ಎಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು.
ಯಾವಾಗ
ಏ, ನಿಮ್ ಸ್ಟೋರಿ ಕಾಂಟ್ರಾಕ್ಟರ್ ಹೆಸರು ಹೇಳ್ರಿ.
ಅಷ್ಟೊತ್ತಿಗೆ ಏನೇನು ರೋಡ್ ಮಧ್ಯದಲ್ಲ ಎಲ್ಲ ಗುಂಡಿಗಳು ಬಿಟ್ಟಿದ್ದಾರೆ, ನಿಮ್ಮ ಅವರು ಸ್ವಲ್ಪ ಕ್ಲಿಯರ್ ಮಾಡಿ.
ಎಸ್ ಆರ್ ಸಿ ಅವರಾ? ಅವ್ರವ್ರು ಯಾರು ಬಂದಿಲ್ವಾ ಇಲ್ಲಿ?
ಯಾರು?
ಎಲ್ಲಿಂದ ಎಲ್ಲಿಗಾಗಿರೋದು ನಿಮ್ ಕಾಂಟ್ರಾಕ್ಟ್? ಎಲ್ಲಿಂದ ಎಲ್ಲಿಗಾಗಿರೋದು?
Junior engineer.
ಏ, ಮೂರ್ ಮೂರ್ ಕಿಲೋಮೀಟರ್ ಒಬ್ಬೊಬ್ರು ಕೊಟ್ಟಲ್ಲಿ ಇರ್ರಿ ಒಂದ್ ನಿಮಿಷ.
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ ನಾವು
ಕೆಆರ್ಡಿಸಿಎಲ್ಗೆ, ಕೆಆರ್ಡಿಸಿಎಲ್ಗೆ ಎರಡು ಸಾರಿ ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೆಆರ್ಡಿಸಿಎಲ್ಗೆ, ಎರಡು ಸಾರಿ ಧಿಕ್ಕಾರ. ಕೆಆರ್ಡಿಸಿಎಲ್ಗೆ, ಕೆಆರ್ಡಿಸಿಎಲ್ಗೆ, ಗುತ್ತಿಗೆದಾರರಿಗೆ, ಕೆಆರ್ಡಿಸಿಎಲ್ಗೆ, ಕೆಆರ್ಡಿಸಿಎಲ್ಗೆ, ಕೆಆರ್ಡಿಸಿಎಲ್ಗೆ. ಒಂದೇ ಒಂದೇ.
ವಿಜಯ್, ನಿಮ್ ಎಂ ಡಿ ಬರ್ಲಿ, ಇಲ್ಲ ಇಲ್ಲಿ ಟ್ರೆಂಚ್ ಹೊಡಿತೀವಿ. ಏನ್ ನಮ್ನೆಲ್ಲ ಅರೆಸ್ಟ್ ಮಾಡ್ತಾರೆ ಪೊಲೀಸರು? ಅರೆಸ್ಟ್ ಮಾಡ್ತಾರೆ ಮಾನ್ಯ ಪೊಲೀಸರು, ಟ್ರೆಂಚ್ ಹೊಡಿತೀವಿ, ಒಂದ್ ಗಾಡಿ ಬಿಡಲ್ಲ, ಅಲ್ಲಿ ಮಂಟೂರಾಗ ನಿಲ್ಲಿಸ್ತೀವಿ. ಏನ್ ಒಂದು ಬಂದ್ ಸುಳ್ಳು ಹೇಳಕ ಬಂದಿರೋದು ಈ ಆಫೀಸರ್ ಆಗಿ? ಸುಳ್ಳು ಹೇಳಕ ಬಂದಿರೋದು ಇವನು ಆಫೀಸರ್ ಆಗಿ? ಏನ್ ಟೀಮ್ ಲೀಡರ್ ಕೆಲಸ ಮಾಡೋದಿತ್ತು ನಾಲ್ಕು ವರ್ಷದಲ್ಲಿ? ಏನ್ ಕಿತ್ಬಿಟ್ಟಾಕಾರ ಇಲ್ಲ? ಏ ಬಿಡ್ರಿ, ನೀವು ಮಾತಾಡ್ಬೇಡ್ರಿ, ನೀವು ಮಾತಾಡ್, ನಿಮ್ ಎಂ ಡಿ ಕಳ್ಸಿ. ಇಲ್ಲ ಟ್ರೆಂಚ್ ಹೊಡಿತೀವಿ. ಏ,
ಜವಾಬ್ದಾರಿ.
ಏನ್ ಪೂರ್ತಿ ಎಲ್ಲ
ನೀವೇನ್ ಬರಕ್ ಹೋಗ್ಬಿಡಿ, ಟೆನ್ಷನ್ ಇರಲ್ಲ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.